ನೋಡಿದ್ಯಾ ನೋಡಿದ್ಯಾ ಪಾವನ ಕಲ್ಯಾಣ ಶರಣರ ಬೀಡು ಮಳೆ. ನೋಡ್ರಿ ಸ್ನೇಹಿತರೆ, 3 ದಿವಸದಿಂದ ನಮ್ಮ ಕಲಬುರಗಿಯಲ್ಲಿ ಮಳೆನೇ ಮಳೆ ಬರ್ತಾ ಇದೆ. ನೋಡಿ ನಮ್ಮ ರೋಡ್ಗಳ ವ್ಯವಸ್ಥೆ ನೋಡಿ, ಏನು ಹಣೆ ಬರ ಶಿವನೇ ಶಂಭುಲಿಂಗ. <laughs> ಏನು ಮಾಡ್ಬೇಕಪ್ಪ, ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಹೆಂಗೆ ನೋಡಿ, ಕೆರೆಗಳಾಗ್ಬಿಡ್ತಾವಲ್ಲಪ್ಪ ರೋಡ್ಗಳೆಲ್ಲ. ನಮಸ್ಕಾರ ಸ್ನೇಹಿತರೆ, ನೋಡಿ ಮಳೆಯಲ್ಲೆಲ್ಲ ತೋಯಿಸ್ಕೊಂಡು ನಿಂತಿದ್ದೀವಿ ಇಲ್ಲೇ ನಮ್ಮ ಅಂಗಡಿ ಹತ್ರನೇ. ಕಾಣ್ತಾ ಇರ್ಬೋದು ನೋಡಿ, ಜನಗಳೆಲ್ಲ ನಿಂತಿದ್ದಾರೆ. ಏನು ಮಾಡೋಕ್ಕಾಗಲ್ಲ. <laughs> ನೋಡಿದೆಯಾ ನೋಡಿದೆಯಾ ಪಾವನ ಕಲ್ಯಾಣ ಶರಣರ ಬೀಡು. <laughs> ನೋಡ್ರಿ ನೋಡ್ರಿ ಸ್ನೇಹಿತರ, ಮಳೆ ರಾಯನ ಆರ್ಭಟ, ನಮ್ಮ ರೋಡ್ಗಳೆಲ್ಲ ಕೆರೆಗಳಾಗ್ಬಿಡ್ತಾವಲ್ಲ ಅವ್ರ. <laughs> ಶಿವನೇ.